ಮೂರನೇ ತಾರೀಕಿನಿಂದ ಅಸೆಂಬ್ಲಿ ಪ್ರಾರಂಭ ಆಗ್ತದೆ ಹೊಸ ವರ್ಷದಲ್ಲಿ ಮೊದಲನೇ ಅಧಿವೇಶನ ಆದ್ರಿಂದ ಮೂರನೇ ತಾರೀಕು ರಾಜ್ಯಪಾಲರ ಭಾಷಣ ಮಂಡಿಸ್ತಾರೆ ಅವರು ರಾಜ್ಯಪಾಲರ ಭಾಷಣ ಮಂಡಿಸ್ತಾರೆ ಅದರ ಮೇಲೆ ಚರ್ಚೆ ಮಂಗಳವಾರ ಬುಧವಾರ ಗುರುವಾರ ನಡೀತದೆ ಶುಕ್ರವಾರ ಅಂದ್ರೆ ಏಳನೇ ತಾರೀಕು ಶುಕ್ರವಾರ ಇಪ್ಪತ್ತಾರನೇ ಸಾಲಿನ ಆಯವ್ಯಯವನ್ನು ಮಂಡಿಸ್ತೇನೆ ಐದು ಇಪ್ಪತ್ತಾರನೇ ಸಾಲಿನ ಆಯವ್ಯ ಮುಂಗಡ ಪತ್ರವನ್ನು ಮಂಡಿಸ್ತೇನೆ ಅದು ಅದ್ರ ಮೇಲೆ ಚರ್ಚೆ ನಡೆದು ಅದಕ್ಕೆ ಉತ್ತರನ ಮಾರ್ಚ್ ತಿಂಗಳ ಕೊನೆಯಲ್ಲಿ ಕೊಡ್ತೇನೆ ಗೊತ್ತಾಯ್ತ ಆಮೇಲೆ ಎಷ್ಟು ದಿನ ನಡೆಸ್ಬೇಕು ಅನ್ನೋದ್ರ ಬಗ್ಗೆ ಬಿಸ್ನೆಸ್ ಅಡ್ವೈಸರಿ ಕಮಿಟಿಗಳು ತೀರ್ಮಾನ ಮಾಡಿದ್ದೀನಿ ಇವತ್ತು ನಾನು ಬೇರೆ ಬೇರೆ ಇಲಾಖೆಗಳು ಜೊತೆಯಲ್ಲೆಲ್ಲ ಸಭೆ ಮಾಡಿದ್ದೀನಿ ನನಗೆ ಕಾಲು ನೋವಾಗಿದ್ದರೂ ಕೂಡ ಮಣ್ಣಿನೋವಾಗಿದ್ದರೂ ಕೂಡ ಮನೆ ಮನೆಯಲ್ಲೇ ಬೇರೆ ಬೇರೆ ಮೀಟಿಂಗ್ಗಳು ಮಾಡಿದ್ದೀನಿ ಇವತ್ತು ಜಾಸ್ತಿ ಜನ ಬರ್ತಾರೆ ಅನ್ನೋದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇನೆ ರೈತ ಸಂಘಟನೆಗಳು ಎಲ್ಲ ಮುಖಂಡರುಗಳೆಲ್ಲ ಬಂದರು ಅವರ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ ನಾವು ಅವ್ರ ಸಲಹೆಗಳನ್ನು ಇಟ್ಟುಕೊಂಡು ಬಜೆಟ್ ತಯಾರು ಮಾಡುವಾಗ ನಮ್ಮ ಒಳಗಡೆ ಯಾವುದನ್ನು ಸೇರಿಸಬೇಕು ಯಾವುದನ್ನು ಸೇರಿಸಬೇಕು ಮತ್ತು ಕರ್ನಾಟಕ ಸರ್ಕಾರ ಯಾವಾಗಲೂ ಕೂಡ ರೈತ ಹಿತವನ್ನು ಕಾಪಾಡೋದರಲ್ಲಿ ಹಿಂದೆ ಬಿದ್ದಿಲ್ಲ ಇಲ್ಲ ಯಾವತ್ತೂ ಕೂಡ ರೈತ ಜೊತೆ ಇರ್ತೀವಿ ಕೃಷಿ ಬೆಳವಣಿಗೆಗೆ ಪೂರಕವಾಗಿರ್ತೇವೆ ಅಂತಕ್ಕಂಥ ಈಗ ಬೆಲೆ ಏರಿಕೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎಲ್ಲ ಮಾಡಬೇಕು ಬೆಲೆ ಏರಿಕೆಗೂ ಕೇಂದ್ರ ಸರ್ಕಾರದ ಹೆಚ್ಚು ಭಾರ ಇರ್ತದೆ ಅವರು ಕೂಡ ಬೆಲೆ ಏರಿಕೆಗೆ ಒತ್ತನ್ನು ಕೊಡ್ತಕ್ಕಂಥದ್ದು ಮಾಡಬೇಕು ನಾವು ರಾಜ್ಯ ಸರ್ಕಾರ ಏನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮಾಡ್ತೀವಿ

ಮೆಟ್ರೋ ರೈಲ್ ಇದೆಯಲ್ಲ ಅದರ ದರ ನಿಗದಿ ಮಾಡತಕ್ಕಂಥವ್ರು ಕೇಂದ್ರ ಸರ್ಕಾರ ಅಪಾಯಿಂಟ್ ಮಾಡ್ತಾರೆ ಇಬ್ಬರು ಕೇಂದ್ರ ಸರ್ಕಾರದವರು ಇರ್ತಾರೆ ಒಬ್ರು ರಾಜ್ಯ ಸರ್ಕಾರದವರು ಇರ್ತಾರೆ ಆದರೂ ಕೂಡ ಅದು ಮೆಟ್ರೋ ರೈಲನ್ನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿ ಬೆಲೆ ನಿಗದಿ ಮಾಡೋ ನಾವು ಪ್ರಪೋಸಲ್ ಕೊಡ್ತೀವಿ ಬೆಲೆ ನಿಗದಿ ಮಾಡಿ ಅಂತ ಹೇಳ್ತೀನಿ ಹೇಳೋದು ಅಷ್ಟೇ ಬಟ್ ಬೆಲೆ ನಿಗದಿ ಮಾಡ್ತಕ್ಕಂತ ಕಮಿಟಿ ಇದೆಯಲ್ಲ ಅವರು ಮಾಡೋದು ಅದ್ರ ಚೇರ್ಮನ್ ಅಪಾಯಿಂಟ್ ಮಾಡೋರು ಕೇಂದ್ರ ಸರ್ಕಾರ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅಲ್ಲಿ ತಮಿಳ್ನಾಡು

உத்த

ನಾವು ತಯಾರಾಗಿದ್ದೀವಿ ಯಾವಾಗ ಹೇಳಿದ್ರೆ ಹೈಕೋರ್ಟ್ನವ್ರು ಯಾವಾಗ ಹೇಳಿದ್ರು ಚುನಾವಣೆ ಮಾಡಕ್ ತಯಾರಾಗಿದ್ದ ಹೈಕಮಾಂಡ್ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ